ಹಾಗೂ ಅವರ ತಂಡದವರು ಇವತ್ತು ಮೈಸೂರಿನಲ್ಲಿ ಮೋದಿ ಕಪ್ ಬಾಡಿ ಬಿಲ್ಡಿಂಗ್ ದೃಷ್ಟಿಯಲ್ಲಿ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಅತ್ಯಂತ ಸಂತೋಷದ ಒಂದು ಸಂಭ್ರಮ. ಫಿಟ್ ಇಂಡಿಯಾ, ಖೇಲೋ ಇಂಡಿಯಾ, ಈ ಒಂದು ಆರೋಗ್ಯಕರ ಸಮಾಜ ಸೃಷ್ಟಿಸಲು ಪ್ರಧಾನಮಂತ್ರಿಯವರು ಹಲವಾರು ಯೋಜನೆಗಳನ್ನು ಸೃಷ್ಟಿಸಿದ್ದಾರೆ. ಈ ನಿಟ್ಟಿನಲ್ಲಿ ಸಮಾಜದ ಒಂದು ಕಡೆಯಿಂದ ನಮಗೂ ಕೂಡ ಒಂದು ಕರ್ತವ್ಯ ಇದೆ. ಇಂಥ ಒಳ್ಳೆ ಕಾರ್ಯಕ್ರಮ ಮಾಡೋ ಮೂಲಕ ಯುವಕರಲ್ಲಿ ಒಂದು ಪ್ರೇರಣೆ ಕೊಡುವಂಥದ್ದು ಕೆಲಸ ಆಗಿದೆ. ಅವ್ರಿಗೂ ಕೂಡ ಇಲ್ಲಿ ಬಾಡಿ ಬಿಲ್ಡರು ಮತ್ತು ಅವರ ಏನು ಶಿಸ್ತು ಮತ್ತು ಬೇರೆ ಬೇರೆ ರೀತಿಯ ಒಂದು ಪದ್ಧತಿಗಳನ್ನು ಅಳವಡಿಸ್ಕೊಳ್ಳೋ ಮೂಲಕ ಅವರು ಕೂಡ ಬಾಡಿ ಬಿಲ್ಡಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ಆದರೆ ಫಿಟ್ ಆಗಿ ಅವರು ಕೂಡ ಜೀವನವನ್ನು ಮುಂದುವರಿಬೋದು ಅಂತ ಒಂದು ಒಳ್ಳೆ ಪ್ರೇರಣೆಯನ್ನು ಕೊಟ್ಟಿದ್ದಾರೆ. ಅವರು ಎಲ್ಲರ ಪರವಾಗಿ ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಅಂದ್ರೆ ಇತ್ತೀಚೆಗೆ ಹೃದಯಾಘಾತಗಳು ಜಾಸ್ತಿ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಆರೋಗ್ಯ ಕಾಪಾಡ್ಕೊಳ್ಬೇಕು. ಈ ರೀತಿ ಫಿಟ್ನೆಸ್ ಎಲ್ಲ ಅನುಕೂಲ ಆಗುತ್ತೆ.
ಸತ್ಯ, ನಿಮ್ಮ ಬಹಳಷ್ಟು ಬರೀ ಅದೇ ಒಂದು ಅಂಶ ಅಲ್ಲ. ಹೌದು, ಅನೇಕ ರೋಗಗಳು ನಾವು ಅದನ್ನ ದೂರ ಮಾಡ್ಕೋಬಹುದು ವ್ಯಾಯಾಮದ ಮೂಲಕ, ಒಳ್ಳೆ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋ ಮೂಲಕ. ಆದರೆ ಅದ್ರ ಜೊತೆಗೆ ನಮಗೆ ಒಳ್ಳೆ ಅಧ್ಯಯನಗಳಲ್ಲಿ ನಮಗೆ ನೋಡಿದೀವಿ, ಒಂದೇ ಮೆಡಿಕಲ್ ಬಿಲ್ಲು ಬಂದರೆ ಸಂಪೂರ್ಣವಾಗಿ ನಮ್ಮ ಸೇವಿಂಗ್ಸು ಕೂಡ ಹೊಟ್ಟೋಗುತ್ತೆ ಅಂತ ಬಹಳ ಸ್ಪಷ್ಟವಾಗಿ ನಮಗೆ ಅಧ್ಯಯನ ಮೂಲಕ ನೋಡಿದೀವಿ. ಈ ಒಂದು ಇಂಥ ಒಂದು ಸಂದರ್ಭದಲ್ಲಿ ಪರಿಸ್ಥಿತಿಯಲ್ಲೂ ಕೂಡ ಇಂಥ ಒಳ್ಳೆ ವ್ಯಾಯಾಮ ಮಾಡೋ ಮೂಲಕ, ಆಹಾರ ಪದ್ಧತಿಯನ್ನು ಅಳವಡಿಸಿಕೊಳ್ಳೋ ಮೂಲಕ ನಮಗೆ ಅಂಥ ಒಂದು ಪರಿಸ್ಥಿತಿ.